ಬಂಧುಗಳೇ ನಮಸ್ತೆ. ಈ ಶಾಲೆಗಳು ಅಂದ್ರೆ ಪಠ್ಯಕ್ರಮದಲ್ಲಿರ್ತಕ್ಕಂಥ ಪಾಠಗಳನ್ನು ಬೋಧಿಸ್ತಕ್ಕಂಥ ಕೇಂದ್ರಗಳಾಗಬಾರದು. ಆ ಶಾಲೆಗಳು ಮಕ್ಕಳಿಗೆ ಭವಿಷ್ಯದಲ್ಲಿ ತಮ್ಮ ಜೀವನವನ್ನ ರೂಪಿಸಿಕೊಳ್ಳಿಕ್ಕೆ ಬೇಕಾದಂಥ ಅನುಭವಗಳನ್ನ ಕಲ್ಪಿಸಿಕೊಡ್ತಕ್ಕಂಥ ಅನುಭವ ಮಂಟಪಗಳಾಗಬೇಕು. ಈ ರೀತಿಯ ಒಂದು ಹೊಸ ಅನುಭವಗಳನ್ನ ತಮ್ಮ ಶಾಲೆಯ ಮಕ್ಕಳಿಗೆ ನೀಡುವಲ್ಲಿ ಯಶಸ್ವಿಯಾದಂಥ ಶಾಲೆ ಎಂದರೆ ಅದು ಹೊಳೆಹೊನ್ನೂರಿನ ರಾಷ್ಟ್ರೋತ್ಥಾನ ಶಾಲೆ. ಅಂದ್ರೆ ಈ ಶಾಲೆ ಕೈಗೊಂಡಿರ್ತಕ್ಕಂಥ ಯಶಸ್ವಿ ಮಾರ್ಗ ಏನಂದ್ರೆ, ಈ ಪಠ್ಯವನ್ನ ಹೊರತುಪಡಿಸಿ ಮಕ್ಕಳಿಗೆ ಏನಾದ್ರು ವಿಶೇಷವಾಗಿ ಕಲಿಸಬೇಕು ಅನ್ನೋ ಕಾರಣದಿಂದ ಈ ದಸರಾ ರಜದ ಅವಧಿಯಲ್ಲಿ ಆ ರಾಷ್ಟ್ರೋತ್ಥಾನ ಶಾಲೆಯ ಅಡಿಯ ಅಥವಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇತರೆ ಶಾಲೆಗಳು ಏನಿದಾವೆ ಅಂದ್ರೆ ವಿವಿಧ ಜಿಲ್ಲೆಗಳಿರ್ತಕ್ಕಂಥ ಆ ವಿಭಾಗ ಶಾಲೆಗಳನ್ನ ಹದಿನೈದು ಐದನೈದು ಆಯ್ದ ಮಕ್ಕಳನ್ನ ಈ ರಾಷ್ಟ್ರೋತ್ಥಾನ ಶಾಲೆಗೆ ಕರೆಸ್ಕೊಳ್ಳಾಗುತ್ತೆ. ಅಂದ್ರೆ ಇಲ್ಲಿನ ಮಕ್ಕಳು ಅಲ್ಲಿಗೆ ಹೋಗ್ತಾರೆ, ಅಲ್ಲಿನ ಮಕ್ಕಳು ಇಲ್ಲಿ. ಈ ರೀತಿ ವಿವಿಧ ಜಿಲ್ಲೆಗಳಿಂದ ಬಂದಂತ ಹೆಣ್ಣು ಮಕ್ಕಳಿಗೆ ಶಾಲೆಯಲ್ಲಿಯೇ ಊಟ, ವಸತಿ ಮತ್ತೆ ಪಠ್ಯವನ್ನು ಹೊರತುಪಡಿಸಿದ ವಿಶೇಷ ಕಲಿಕೆಗಳ ಕಾರ್ಯಕ್ರಮವನ್ನ ನಾಲ್ಕು ದಿನ ಕಾಲ ಆಯೋಜಿಸಲಾಗಿರುತ್ತೆ. ಈ ಶಿಬಿರಕ್ಕೆ ಬಂದಂತ ಗಂಡು ಮಕ್ಕಳಿಗೆ ಜೀವನದಲ್ಲಿ ಒಂದು ಹೊಸ ಅನುಭವ. ಅದೇನಂದ್ರೆ ಈ ನಾಲ್ಕು ದಿನದ ಶಿಬಿರದಲ್ಲಿ ಮೊದಲನೆಯ ದಿನ ಶಾಲೆಯಲ್ಲೇ ಇರುತ್ತೆ. ಅಂದ್ರೆ ಈ ದೂರದ ಊರುಗಳಿಂದ ಬರ್ತಕ್ಕಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ವಿಶ್ರಾಂತಿಯ ಅಗತ್ಯವಿರುವುದರಿಂದ ಶಾಲೆಯಲ್ಲೇ ಮೊದಲನೇ ವಿಶ್ರಾಂತಿಯನ್ನ ನೀಡಿ ವಿವಿಧ ಕಾರ್ಯಕ್ರಮಗಳಂದ್ರೆ ಪಠ್ಯವನ್ನು ಹೊರತುಪಡಿಸಿದ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿರುತ್ತೆ. ಈ ಎರಡನೇ ದಿನದ ಶಿಬಿರ ಹೊಳೆಹೊನ್ನೂರು ರಾಷ್ಟ್ರೋತ್ಥಾನ ಶಾಲೆಯ ಉಪಹಾರದೊಂದಿಗೆ ಆರಂಭವಾಗಿ ಹೊಳೆಹೊನ್ನೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪಥಸಂಚಲನವನ್ನ ನಡೆಸಿ ಕೂಡ್ಲಿ ಮಹಾಕ್ಷೇತ್ರದ ದರ್ಶನವನ್ನ ಪಡೆದು ಹೊಳೆಹೊನ್ನೂರು ಭಾಗದ ಸುತ್ತಮುತ್ತಲ ಹಳ್ಳಿಗಳ ಸೊಬಗನ್ನು ಕಣ್ತುಂಬಿಕೊಳ್ಳುತ್ತಾ ಸಿದ್ಲಿಪುರ ಎಂಬ ಗ್ರಾಮಕ್ಕೆ ಬಂದು ತಲುಪುತ್ತದೆ. ಈ ಗ್ರಾಮದ ಮನೆಗಳಲ್ಲಿ ಒಂದು ಮನೆಗೆ ಮೂರು ವಿದ್ಯಾರ್ಥಿಗಳಂತೆ ವಸತಿ ಮತ್ತೆ ಊಟಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಒಟ್ಟು ಬಂದಂತ ನೂರು ಮಕ್ಕಳಿಗೆ ಮೂವತ್ತೈದರಿಂದ ನಲವತ್ತು ಮನೆಗಳಲ್ಲಿ ಊಟ ಮತ್ತೆ ವಸತಿಯನ್ನ ಕಲ್ಪಿಸಿಕೊಡಲಾಗಿರುತ್ತೆ. ಮೂರನೇ ದಿನದ ಶಿಬಿರ ಗ್ರಾಮಗಳ ಮನೆಗಳಲ್ಲಿ ಉಪಹಾರದೊಂದಿಗೆ ಆರಂಭವಾಗಿ ಸಿದ್ಲಿಪುರ, ಕೋಡ್ಮಗ್ಗಿ, ನಾಗಸಮುದ್ರ, ಮಂಗೋಟೆ ಈ ಮಾರ್ಗವಾಗಿ ಆನವೇರಿ ಗ್ರಾಮಕ್ಕೆ ಬಂದು ತಲುಪುತ್ತದೆ. ಅದು ಪಥಸಂಚಲನದಲ್ಲಿ ಬರಲಾಗುತ್ತದೆ. ಬರುವಂತ ಮಾರ್ಗ ಮಧ್ಯದಲ್ಲಿ ಸಿಗ್ತಕ್ಕಂತ ಗ್ರಾಮಗಳ ಬಗ್ಗೆ, ಆ ಗ್ರಾಮದಲ್ಲಿರ್ತಕ್ಕಂಥ ಮಠ ಮಂದಿರಗಳ ಬಗ್ಗೆ ಅಥವಾ ಆ ಗ್ರಾಮದಲ್ಲಿ ವಿಶೇಷ ಸಂಗತಿಗಳು ನಡೆದಿದ್ರೆ ಆ ಸಂಗತಿಗಳ ಬಗ್ಗೆ ಈ ಬ ವಿದ್ಯಾರ್ಥಿಗಳಿಗೆಲ್ಲ ಮಾಹಿತಿಯನ್ನು ನೀಡಲಾಗುತ್ತೆ. ಹಾಗೆ ಮಾರ್ಗ ಮಧ್ಯದಲ್ಲಿ ಸಿಗ್ತಕ್ಕಂಥ ಅಡಿಕೆ ತೋಟಗಳು, ಏಲಕ್ಕಿ, ಕಾಳುಮೆಣಸು ಅಥವಾ ತೆಂಗು, ಇತರ ಬೆಳೆಗಳ ಬಗ್ಗೆ ಅದರಲ್ಲಿ ನಿರ್ವಹಿಸಬೇಕಾದಂತ ಆ ಮಾರ್ಗಸೂಚಿಗಳ ಬಗ್ಗೆ ಈ ಮಕ್ಕಳಲ್ಲಿ ಒಂದು ಅರಿವನ್ನು ಮೂಡಿಸಲಾಗುತ್ತೆ. ಉದಾಹರಣೆಗೆ ನಾಗಸಮುದ್ರ ಗ್ರಾಮದಲ್ಲಿರ್ತಕ್ಕಂಥ ರೈತ ಸ್ಮಾರಕ. ಈ ಸ್ಮಾರಕವನ್ನು ಇಲ್ಲಿ ಏನಕ್ಕೆ ನಿರ್ಮಾಣ ಮಾಡಿದ್ರು, ಅದರ ಕಾರಣ ಏನು ಮತ್ತೆ ಅದರ ಪರಿಣಾಮವೇನು ಅನ್ನೋದನ್ನ ಮಕ್ಕಳಲ್ಲಿ ತಿಳಿಯಲಾಗುತ್ತೆ. ಈ ರೀತಿ ಸಂಜೆ ಅಷ್ಟೊತ್ತಿಗೆ ಆನವೇರಿಗೆ ಬಂದು ತಲುಪತಕ್ಕಂಥ ಈ ಮೂರನೇ ದಿನದ ಶಿಬಿರ ಯಥಾಸ್ಥಿತಿ ಆನವೇರಿಯ ಗ್ರಾಮಗಳಲ್ಲಿ ಈ ಮಕ್ಕಳಿಗೆ ಊಟ ಮತ್ತೆ ವಸತಿಯನ್ನ ಕಲ್ಪಿಸಲಾಗಿರುತ್ತೆ. ನಾಲ್ಕನೇ ದಿನದ ಶಿಬಿರ ಆನವೇರಿ ಗ್ರಾಮದ ಮನೆಗಳ ಉಪಹಾರದೊಂದಿಗೆ ಆರಂಭವಾಗಿ ಆನವೇರಿ ಪುರವಾಸಿ ಶ್ರೀ ಹಿರಿಮಾವೂರದಮ್ಮ ದೇವಿಯ ಬೆಟ್ಟವನ್ನ ತಲುಪಿ ದೇವಿಯ ಮಹಾತ್ಮೆ, ಸ್ಥಳ ಪುರಾಣ ಮತ್ತು ದೇವಿ ಇಲ್ಲಿಗೆ ಬಂದು ನೆಲೆಸಿದಂತಹ ಕಥೆಗಳನ್ನ ಮಕ್ಕಳಲ್ಲಿ ಹೇಳಿ ತಿಳಿಸಲಾಗುತ್ತದೆ. ನಂತರ ದೇವಿಯ ದರ್ಶನ ಪಡೆದು ಹಚ್ಚ ಹಸಿರ ತೋಟಗಳ ನಡುವೆ ಮಲ್ಲಾಪುರ ಗ್ರಾಮಕ್ಕೆ ಬಂದು ಈ ಪಥಸಂಚಲನ ತಲುಪುತ್ತದೆ. ಯಥಾಸ್ಥಿತಿ ಮಲ್ಲಾಪುರದ ಗ್ರಾಮದ ಮನೆಗಳಲ್ಲಿ ಮಕ್ಕಳಿಗೆ ಊಟ ಮತ್ತೆ ವಸತಿಯನ್ನು ಕಲ್ಪಿಸಲಾಗಿರುತ್ತೆ. ನಾಲ್ಕನೇ ದಿನದ ಶಿಬಿರವು ಗ್ರಾಮದ ಮನೆಗಳ ಉಪಹಾರದೊಂದಿಗೆ ಆರಂಭವಾಗಿ ಮಲ್ಲಾಪುರ ಗ್ರಾಮದಲ್ಲಿರ್ತಕ್ಕಂಥ ಚೋಳರ ಕಾಲದ ಐತಿಹಾಸಿಕ ದೇವಾಲಯ ಶ್ರೀ ಗುಡ್ಡದ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನವನ್ನ ಬಂದು ತಲುಪುತ್ತದೆ. ದೇವಸ್ಥಾನವನ್ನ ಎಷ್ಟನೇ ಇಸ್ವಿಯಲ್ಲಿ ನಿರ್ಮಾಣ ಮಾಡಿದ್ದು ಅಥವಾ ಯಾವ ರಾಜ ನಿರ್ಮಾಣ ಮಾಡಿದ್ದು, ಈ ದೇವಸ್ಥಾನದ ಇತಿಹಾಸ, ಸ್ಥಳ ಪುರಾಣ ಅಥವಾ ಈ ದೇವರ ಮಹಾತ್ಮದ ಬಗ್ಗೆ ಮಕ್ಕಳಲ್ಲಿ ಜ್ಞಾನಾರ್ಜನೆಯನ್ನು ನೀಡಲಾಗುತ್ತೆ. ಈ ಗ್ರಾಮಗಳ ಇತಿಹಾಸ ಮತ್ತು ದೇವಸ್ಥಾನಗಳ ಇತಿಹಾಸವನ್ನ ಮಕ್ಕಳಿಗೆ ತಿಳಿಸಿಕೊಡಲಾಗುತ್ತದೆ. ಹೀಗೆ ಮಲ್ಲಾಪುರ ಗ್ರಾಮದ ಮುಖಾಂತರವಾಗಿ ಭಗವತಿ ಕೆರೆ, ಕನಸಿನಕಟ್ಟೆ ಮಾರ್ಗವಾಗಿ ಬೆಟ್ಟದ ಭೈರವೇಶ್ವರ ಬೆಟ್ಟವನ್ನ ಹತ್ತಿ ಆ ದೇವಸ್ಥಾನಕ್ಕೆ ಬಂದು ತಲುಪಿ ಬೆಟ್ಟದ ಭೈರವೇಶ್ವರ ಸ್ವಾಮಿಯ ಇತಿಹಾಸ ಮತ್ತು ಸ್ಥಳ ಪುರಾಣವನ್ನ ತಿಳಿದುಕೊಂಡು ಇಲ್ಲಿ ಪಾನೀಯವನ್ನು ಸೇವಿಸಿ ವಿಶ್ರಾಂತಿಯನ್ನು ಪಡೆಯಲಾಗುತ್ತೆ. ಇಲ್ಲಿಂದ ಮತ್ತೆ ತಮ್ಮ ಶಾಲೆ ರಾಷ್ಟ್ರೋತ್ಥಾನ ಶಾಲೆಗೆ ಮತ್ತೆ ಪಥಸಂಚಲನದಲ್ಲಿ ತಲುಪುವಂತ ಮಕ್ಕಳಿಗೆ ಅಲ್ಲಿ ಒಂದು ಬೀಳ್ಕೊಡುಗೆ ಸಮಾರಂಭವೂ ಇರ್ತದೆ. ಅಂದ್ರೆ ಹೋದಂತ ಎಲ್ಲಾ ಮಕ್ಕಳಿಗೂ ಒಂದು ಸಮಾರೋಪ ಸಮಾರಂಭವನ್ನ ಮಾಡಿ ತಮ್ಮ ತಮ್ಮ ಜಿಲ್ಲೆಗಳಿಗೆ ಅಥವಾ ತಮ್ಮ ತಮ್ಮ ಊರುಗಳಿಗೆ ಮಕ್ಕಳನ್ನ ವಿದಾಯ ಹೇಳಿ ಆತ್ಮೀಯವಾಗಿ ಬೀಳ್ಕೊಡಲಾಗುತ್ತದೆ. ಈ ಶಿಬಿರವನ್ನು ಏರ್ಪಡಿಸಿದಂಥ ರಾಷ್ಟ್ರೋತ್ಥಾನ ಶಾಲೆ ಮಕ್ಕಳ ಸುರಕ್ಷತೆಗಾಗಿ ಒಬ್ಬರು ವೈದ್ಯಾಧಿಕಾರಿ ಮತ್ತು ಹಿಂದೆಯೇ ಶಾಲಾ ವಾಹನವನ್ನು, ಅಂದ್ರೆ ಮಕ್ಕಳು ನಡೆದುಕೊಂಡು ಹೋಗ್ತಕ್ಕಂಥ ದಾರಿಯಲ್ಲಿ ಹಿಂದೆಯೇ ಈ ಶಾಲಾ ವಾಹನ ಮತ್ತು ಒಬ್ಬ ವೈದ್ಯಾಧಿಕಾರಿಗಳನ್ನ ಹಿಂದೆಯೇ ತರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗಾದ್ರೆ ನಿಮ್ಗೆ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಈ ಮಕ್ಕಳು ಈ ಶಿಬಿರದಿಂದ ಏನನ್ನ ತಿಳ್ಕೊಂಡ್ರು ಅಥವಾ ಈ ಶಿಬಿರದಿಂದ ಮಕ್ಕಳಿಗೆ ಏನು ಅನುಕೂಲ ಆಯ್ತು ಅನ್ನತಾನೆ ಬನ್ನಿ ತಿಳ್ಕೊಳ್ಳೋಣ. ನಂಬರ್ ಒಂದು, ಬೇರೆ ಜಿಲ್ಲೆಗಳಿಂದ ಬಂದಂತ ಮಕ್ಕಳಿಗೆ ಈ ಜಿಲ್ಲೆ ಬಂದು ಪರಿಚಯವಾಯಿತು. ಬೇರೆ ಜಿಲ್ಲೆಯ ಪರಿಸರದಲ್ಲಿ ಬೆಳೆದಂತ ಮಕ್ಕಳಿಗೆ ನಮ್ಮ ಈ ಹೊಳೆಹೊನ್ನೂರು ಭಾಗದ ಪರಿಸರದ ಒಂದು ಅನುಭವ ಆಯಿತು. ಬೇರೆ ಬೇರೆ ಶಾಲೆಗಳಿಂದ ಬಂದಂತ ವಿದ್ಯಾರ್ಥಿಗಳ ಹೊಸ ವ್ಯಕ್ತಿತ್ವಗಳ ಪರಿಚಯ ಆಯಿತು. ಈ ಬೇರೆ ಗ್ರಾಮಗಳಿಂದ ಬಂದಂತ ಮಕ್ಕಳಿಗೆ ಈ ಹೊಳೆಹೊನ್ನೂರು ಭಾಗದ ಗ್ರಾಮಗಳ ಬಗ್ಗೆ ಅಥವಾ ಗ್ರಾಮದ ಕಟ್ಟಡಗಳು ಅಥವಾ ಮೂಲಭೂತ ಸೌಕರ್ಯಗಳು, ಇಲ್ಲಿನ ಒಂದು ವ್ಯವಸ್ಥೆಗಳ ಬಗ್ಗೆ ಆ ಮಕ್ಕಳಲ್ಲಿ ಒಂದು ಅರಿವು ಮೂಡ್ತು. ಇನ್ನೊಂದು, ಈ ಗ್ರಾಮಗಳ ಇತಿಹಾಸ ಅಥವಾ ಗ್ರಾಮಗಳ ಸ್ಥಳ ಪುರಾಣ, ಆ ಗ್ರಾಮಗಳಿಗೆ ಆ ಹೆಸರು ಹೇಗೆ ಬಂತು ಅನ್ನೋ ಒಂದು ಮಾಹಿತಿ ಮಕ್ಕಳಿಗೆ ಶಿಬಿರದ ನಡುವೆ ಸಿಗ್ತಾ ಹೋಯಿತು. ಮತ್ತೆ ಮಾರ್ಗ ಮಧ್ಯದಲ್ಲಿ ಸಿಗ್ತಕ್ಕಂಥ ಅಡಿಕೆ ತೋಟಗಳು, ಆ ತೋಟದ ನಿರ್ವಹಣೆ, ಏಲಕ್ಕಿ ತೋಟ, ಆ ಏಲಕ್ಕಿಯ ನಿರ್ವಹಣೆ, ಕಾಳು ಮೆಣಸು, ಕಾಳು ಮೆಣಸಿನ ನಿರ್ವಹಣೆ, ತೆಂಗು, ತೆಂಗು ಬೆಳೆಯನ್ನ ಹೇಗೆ ಬೆಳೀತಕ್ಕಂಥದ್ದು, ಅದರ ನಿರ್ವಹಣೆ, ಆ ರೀತಿಯ ಒಂದು ರೈತೋನ್ಮುಖವಾದಂತಹ ಮಾಹಿತಿಗಳನ್ನ ಮಕ್ಕಳಿಗೆ ಕೊಡಲಾಯಿತು. ಮತ್ತು ಈ ಶಿಬಿರದ ಮಾರ್ಗ ಮಧ್ಯದಲ್ಲಿ ಬರ್ತಕ್ಕಂಥ ಮಠ ಮಂದಿರಗಳು ಅಥವಾ ಈ ಕೋಟೆ ಕೊತ್ತಲಗಳ ಬಗ್ಗೆ, ಅದರ ಸ್ಥಳ ಪುರಾಣ ಮತ್ತು ಅದರ ಮಹತ್ವದ ಬಗ್ಗೆ ಮಕ್ಕಳಿಗೆ ತಿಳಿಯಲಾಯಿತು. ಮುಖ್ಯವಾಗಿ ಈ ಶಿಬಿರದಲ್ಲಿ ಮಕ್ಕಳಿಗೆ ಹತ್ತಾರು ಗ್ರಾಮಗಳ ಪರಿಚಯವಾಯಿತು. ಆ ಗ್ರಾಮದ ನೂರಾರು ಮನೆಗಳ ಪರಿಚಯವಾಯಿತು. ಆ ನೂರಾರು ಮನೆಗಳ ಸಾವಿರಾರು ಆಚಾರ ವಿಚಾರಗಳ ಪರಿಚಯ ಆಯಿತು. ವಿವಿಧ ರೀತಿಯ ಊಟ ಉಪಚಾರಗಳ ಪರಿಚಯವಾಯಿತು. ಆ ಮಕ್ಕಳ ಸಂಸ್ಕಾರದಿಂದ ಮನೆಯವರಿಗೂ ಖುಷಿಯಾಯಿತು. ಆ ಮನೆಯವರ ಉಪಚಾರದಿಂದ ಮಕ್ಕಳಿಗೂ ಖುಷಿಯಾಯಿತು. ಭೇದ ಭಾವಗಳನ್ನ ಮರೆಸಿ ಯಾವುದೇ ಭಾಗದಲ್ಲಾದರೂ ನಾವು ನೆಮ್ಮದಿಯಾಗಿ ಜೀವನವನ್ನು ನಡೆಸಬಹುದು ಎಂಬ ಒಂದು ಭಾವನೆಯನ್ನ ಮಕ್ಕಳಲ್ಲಿ ತುಂಬಲಾಯಿತು. ಒಟ್ಟಾರೆ ಈ ರೀತಿಯ ವಿಶೇಷ ಮತ್ತು ವಿಶಿಷ್ಟ ಅನುಭವವುಳ್ಳ ಶಿಬಿರವನ್ನು ಏರ್ಪಡಿಸಿದಂಥ ಈ ರಾಷ್ಟ್ರೋತ್ಥಾನ ಶಾಲೆ ಹೊಳೆಹೊನ್ನೂರು ಭಾಗದಲ್ಲಿ ಹೆಸರಾಯಿತು. ಧನ್ಯವಾದಗಳು.